ಒಂದು ನಿಮಿಷ, ಅದು ಹೊರಗೆ ತಗೋ.
ಏಯ್, ಬೇಗ ಬೇಗ ಬೇಗ, ಅವ್ನು ಬರಬೇಕಲ್ಲ.
ಅದನ್ನ ಹಿಡ್ಕೊರ್ಲ. ಹಾಂ.
ಏಯ್, ಹಗ್ಗ ಬಿಡಿ ಮಂಜು. ಫಸ್ಟ್.
ಅದಕ್ಕೆ ಕಟ್ಬಿಟ್ಟು ಬರ್ತಾನೆ ಪಾಪ.
ನಗಪ್ಪ, ಹುಷಾರು.
ಏನು ಬೇಕಿಲ್ಲ, ಕಟ್ಬಿಟ್ಟು ಆಮೇಲೆ ಎಳ್ಕೊಂಬಿಡೋಣ ಲಾಸ್ಟ್ ಒಳಗೆ. ಹ್ಞೂ, ಆಯ್ತು.
ಏಯ್, ಗಟ್ಟಿ ಹಿಡ್ಕೊಳ್ರಿ. ಆಯ್ತಾ?
ಬಕೆಟ್ ಕೊಡೋಣ.
ಏ, ಹಗ್ಗ ಕಟ್ಟಿ, ಹಗ್ಗ ಕಟ್ಟಿ ಬಿಸಾಕ್ರಿ.
ಜಿಗಿಯಲ್ಲ ಹೇಳಿ ಸರ್ ಅದು.
ನಿಧಾನಕ್ಕೆ. ಏ, ಗೋಡೆಗೆ ತಗಲ್ಸ್ಬೇಡಿ.
ಇಲ್ಲಿ ಬಿದ್ದೋಗ್ಬಿಟ್ಟದ ಪಾಪ.
ಹಿಡ್ಕ ಹಿಡ್ಕ ಹಂಗೆ.
ಒಂದು ನಿಮಿಷ, ಅದು ಹೊರಗೆ ತಗೋ.
ಏಯ್, ಬೇಗ ಬೇಗ ಬೇಗ, ಅವ್ನು ಬರಬೇಕಲ್ಲ.
ಅದನ್ನ ಹಿಡ್ಕೊರ್ಲ. ಹಾಂ.
ಏಯ್, ಹಗ್ಗ ಬಿಡಿ ಮಂಜು, ಫಸ್ಟು ಹಗ್ಗ ಬಿಡು.
ಇಲ್ಲ, ಸ್ವಲ್ಪ ಕಾಲು ಹಿಂದಗಡೆ ಏಟ್ ಬಿದ್ದೈತೆ ಪಾಪ. ಚಿಕ್ಕದ
ಅದಕ್ಕೆ ಕಟ್ಬಿಟ್ಟು ಬರ್ತಾನೆ ಪಾಪ.
ನಗಪ್ಪ, ಹುಷಾರು.
ಏನು ಬೇಕಿಲ್ಲ, ಕಟ್ಬಿಟ್ಟು ಆಮೇಲೆ ಎಳ್ಕೊಂಬಿಡೋಣ ಲಾಸ್ಟ್ ಒಳಗೆ. ಹ್ಞೂ, ಆಯ್ತು.
ಏಯ್, ಗಟ್ಟಿ ಹಿಡ್ಕೊಳ್ರಿ. ಆಯ್ತಾ?
ಬಕೆಟ್ ಕೊಡೋಣ.
ಏ, ಹಗ್ಗ ಕಟ್ಟಿ, ಹಗ್ಗ ಕಟ್ಟಿ ಬಿಸಾಕ್ರಿ.
ಜಿಗಿಯಲ್ಲ ಹೇಳಿ ಸರ್ ಅದು.
ನಿಧಾನಕ್ಕೆ. ಏ, ಗೋಡೆಗೆ ತಗಲ್ಸ್ಬೇಡಿ.
ಇಲ್ಲಿ ಬಿದ್ದೋಗ್ಬಿಟ್ಟದ ಪಾಪ.
ಹಿಡ್ಕ ಹಿಡ್ಕ ಹಂಗೆ.
ಅದನ್ನ ತಗೋ.
ಏನ್ ಮಾಡಲ್ಲ, ಏನ್ ಮಾಡಲ್ಲ.
ಒಂದು ನಿಮಿಷ, ಅದು ಹೊರಗೆ ತಗೋ.
ಏ ರಾಜು, ಹಗ್ಗ ಕೊಡ.
ಏಯ್, ಬೇಗ ಬೇಗ ಬೇಗ, ಅವ್ನು ಬರಬೇಕಲ್ಲ.
ಅದನ್ನ ಹಿಡ್ಕೊರ್ಲ. ಹಾಯ್.
ಏಯ್, ಹಗ್ಗ ಬಿಡಿ ಮಂಜು, ಫಸ್ಟು ಹಗ್ಗ ಬಿಡು.
ಇಲ್ಲ, ಸ್ವಲ್ಪ ಕಾಲು ಹಿಂದಗಡೆ ಏಟ್ ಬಿದ್ದೈತೆ ಪಾಪ. ಚಿಕ್ಕದ.
ಅದಕ್ಕೆ ಕಟ್ಟಿಬಿಟ್ಟು ಬರ್ತಾನೆ ಪಾಪ.
ನಗಪ್ಪ, ಹುಷಾರು.
ಅದೇನು ಬೇಕಿಲ್ಲ, ಕಟ್ಬಿಟ್ಟು ಆಮೇಲೆ ಎಳ್ಕೊಂಬಿಡೋಣ ಲಾಸ್ಟ್ ಒಳಗೆ. ಹ್ಞೂ, ಆಯ್ತು.
ಏಯ್, ಗಟ್ಟಿ ಹಿಡ್ಕೊಳ್ರಿ. ಆಯ್ತಾ?
ಬಕೆಟ್ ಕೊಡೋಣ.
ಏ, ಹಗ್ಗ ಕಟ್ಟಿ ಬಿಸಾಕ್ರಿ.
ಜಿಗಿಯಲ್ಲ ಹೇಳಿ ಸರ್ ಅದು.
ನಿಧಾನಕ್ಕೆ. ಏ, ಗೋಡೆಗೆ ತಗಲ್ಸ್ಬೇಡಿ.
ಇಲ್ಲಿ ಬಿದ್ದೋಗ್ಬಿಟ್ಟದೆ ಪಾಪ.
ಹಿಡ್ಕ ಹಿಡ್ಕ ಹಂಗೆ.
ಒಂದು ನಿಮಿಷ, ಅದು ಹೊರಗೆ ತಗೋ.
ಏಯ್, ಬೇಗ ಬೇಗ ಬೇಗ, ಅವ್ನು ಬರಬೇಕಲ್ಲ.
ಅದನ್ನ ಹಿಡ್ಕೊರ್ಲ. ಹಾಯ್.
ಏಯ್, ಹಗ್ಗ ಬಿಡಿ ಮಂಜು, ಫಸ್ಟು ಹಗ್ಗ ಬಿಡು.
ಇಲ್ಲ, ಸ್ವಲ್ಪ ಕಾಲು ಹಿಂದಗಡೆ ಏಟ್ ಬಿದ್ದೈತೆ ಪಾಪ. ಚಿಕ್ಕದ.
ಅದಕ್ಕೆ ಕಟ್ಟಿಬಿಟ್ಟು ಬರ್ತಾನೆ ಪಾಪ.
ನಗಪ್ಪ, ಹುಷಾರು.
ಅದೇನು ಬೇಕಿಲ್ಲ, ಕಟ್ಬಿಟ್ಟು ಆಮೇಲೆ ಎಳ್ಕೊಂಬಿಡೋಣ ಲಾಸ್ಟ್ ಒಳಗೆ. ಹ್ಞೂ, ಆಯ್ತು.
ಏಯ್, ಗಟ್ಟಿ ಹಿಡ್ಕೊಳ್ರಿ. ಆಯ್ತಾ?
ಬಕೆಟ್ ಕೊಡೋಣ.
ಏ, ಹಗ್ಗ ಕಟ್ಟಿ ಬಿಸಾಕ್ರಿ.
ಜಿಗಿಯಲ್ಲ ಹೇಳಿ ಸರ್ ಅದು.
ನಿಧಾನಕ್ಕೆ. ಏ, ಗೋಡೆಗೆ ತಗಲ್ಸ್ಬೇಡಿ.
ಬಿದ್ದೋಗ್ಬಿಟ್ಟದ ಪಾಪ.
ಹಿಡ್ಕ ಹಿಡ್ಕ ಹಂಗೆ.
ನಾನು ಫೋಟೋ ಹೊಡಿತಾನೆ ತಗೋ, ಅದನ್ನ ತಗೋ, ಹೊರಗೆ ತಗೋ.
ಏನ್ ಮಾಡ್ಲಾ, ಏನ್ ಮಾಡ್ಲಾ?
ಒಂದು ನಿಮಿಷ, ಅದು ಹೊರಗೆ ತಗೋ.
ಏ ರಾಜು, ಹಗ್ಗ ಕೊಡ.
ಏಯ್, ಬೇಗ ಬೇಗ ಬೇಗ, ಅವ್ನು ಬರಬೇಕಲ್ಲ.
ಅದನ್ನ ಹಿಡ್ಕೊರ್ಲ. ಹಾಯ್.
ಏಯ್, ಹಗ್ಗ ಬಿಡಿ ಮಂಜು, ಫಸ್ಟು ಹಗ್ಗ ಬಿಡು.
ಓ ಹೋತಡಿ. ಫೋಟೋ ಹೊಡೆದ್ರಂತ.
ಇಲ್ಲ, ಸ್ವಲ್ಪ ಕಾಲ್ ಹಿಂದಗಡೆ ಏಟ್ ಬಿದ್ದೈತ್ ಪಾಪ.
ಅಲ್ಲ, ಆಸ್ಪತ್ರೆ ಒಳ್ಳೆ ಇದಲ್ಲ ಪಾಪ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.